Hello guys, welcome back to another video. ಜನ ಮರಳು ಜಾತ್ರೆ ಮರಳು ಅಂತ ಬಿಗ್ ಬಾಸ್ ಕಡೆಯಿಂದ ಒಂದು ಕ್ಯಾಪ್ಷನ್ ಹಾಕಿ ಪ್ರೊಮೋ ಬಂದಿದೆ. ಇಲ್ಲಿ ಸೂರಜ್ ಮತ್ತು ರಾಶಿಕಾ ನಡುವೆ ಬಿಗ್ ಫೈಟ್ ಆಗ್ತಿದೆ. ಹಾಗೆ ಸ್ಪರ್ಧಿಗಳು ವಾಯ್ಸ್ ಕೇಳಬರ್ತಿದೆ. ಸೊ ವಾರದ ಕತೆ ಕಿಚ್ಚನ ಜೊತೆ ಆದಮೇಲೆ ಸೂರಜ್ ಮತ್ತು ರಾಶಿಕಾದು ಬದಲಾವಣೆ ಬೇಕಿತ್ತು ಹೇಳಬೇಕಂತಂದರೆ. ಆದರೆ ಇಷ್ಟರ ಮಟ್ಟಿಗೆ ಬದಲಾವಣೆ ಆಗುತ್ತೆ ಅಂತ ಅಂದ್ಕೊಂಡಿದ್ದಿಲ್ಲ. ಸಖತ್ತಾಗಿ ಚೇಂಜ್ ಆಗಿಬಿಟ್ಟಿದ್ದಾರೆ ಇಬ್ಬರು. ಆಮೇಲೆ ಅವರಿಬ್ಬರು ಮಾತಾಡ್ಕೊಂಡಿರೋ ಬೇರೆ ಆಗಬೇಕು ಅಂತ ಹೇಳಿ, ಬಟ್ ಆದರೆ ಈ ಮಟ್ಟಿಗೆ ಜಗಳ ಆಡೋ ಮಟ್ಟಿಗೆ ಬದಲಾವಣೆ ಆಗುತ್ತೆ ಅಂತ ಅಂದ್ಕೊಂಡಿದ್ದಿಲ್ಲ. ಬನ್ನಿ ಪ್ರೊಮೋ ನೋಡಿಕೊಂಡು ಮಾತಾಡೋಣ.
ವಿನ್ ಆದ್ಮೇಲೆ ಏನಕ್ಕೆ ಬಂದು ಕಂಗ್ರಾಚುಲೇಷನ್ಸ್ ಅಂತ ಹೇಳ್ದೆ?
ಅವಳು ಹೇಗ್ ಕ್ಯಾಪ್ಟನ್ ಆದ್ರೂ ಇಷ್ಟ ಆಗಿಲ್ಲ. ಸ್ವಂತ ಬುದ್ಧಿ ಬೇಕು ಫಸ್ಟ್. ಅವ ಕ್ಯಾಪ್ಟನ್. ಮುಂಚೆ ಒಬ್ರು ಬಂದಾಗ ಇನ್ನೊಂದ್ ತರ, ಈಗ ಒಬ್ರು ಬಂದಾಗ ಇನ್ನೊಂದ್ ತರ, ಎಲ್ಲರೂ ನೋಡ್ತಿದ್ದಾರೆ.
ಗೈಸ್, ಪ್ರೊಮೋ ಹೇಗಿತ್ತು? ಸೂರಜ್ ಮತ್ತು ರಾಶಿಕಾ ಒಬ್ರನ್ನೊಬ್ಬರನ್ನ ಬಿಟ್ಕೊಡ್ತಿದ್ದಿಲ್ಲ. ಅವ್ರಿಗೆ ಇವರು, ಇವ್ರಿಗೆ ಅವರು ಅಂತ ನಿಂದಿರ್ತಿದ್ರು. ಬಟ್ ವಾರದ ಕತೆ ಕಿಚ್ಚನ್ ಜೊತೆ ಆದಮೇಲೆ ಫುಲ್ ಚೇಂಜಸ್ ಆಗಿದೆ. ಸೊ ಇಲ್ಲಿ ಮನ್ಸರಾಗಿದ್ದರೆ ಏನು ಪ್ರಾಬ್ಲಮ್ ಆಗ್ತಿದ್ದಿಲ್ಲ, ಮೆಚುರಿಟಿ ಆಗಿದ್ದರೆ ಏನು ಪ್ರಾಬ್ಲಮ್ ಆಗ್ತಿದ್ದಿಲ್ಲ. ಬಟ್ ಏನು ಅಲ್ಲೊಂದು ಸಿಚುವೇಶನ್ ಆಗಿದೆ, ಆ ಸಿಚುವೇಶನ್ ತಕ್ಕಂಗೆ ಇಲ್ಲಿ ಫೈಟ್ ಆಗಿದೆ ಅಂತ ನನಗೆ ಅನಿಸುತ್ತೆ. ಸೊ ಇಲ್ಲಿ ಸೂರಜ್ ಮತ್ತು ರಾಶಿಕಾ, ಸೂರಜ್ ಬೇರೆಯವ್ರ ಜೊತೆ ಇದ್ದರೆ ರಾಶಿಕಾ ಗಾಯ ಬರ್ತಿದ್ದಿಲ್ಲ, ರಾಶಿಕಾ ಬೇರೆಯವ್ರ ಜೊತೆ ಇದ್ದರೆ ಸೂರಜ್ ಗಾಯ ಬರ್ತಿದ್ದಿಲ್ಲ. ಹಾಗಿದ್ದು ಅಷ್ಟೊಂದು ಬಾಂಡಿಂಗ್ ಇರೋರು, ಅಷ್ಟೊಂದು ಜಲಸ್ ಇರೋರು ಸಡನ್ನಾಗಿ ಈ ಥರ ಆದಾಗ ಅವ್ರ ಬಾಂಡಿಂಗಿಗೆ ಇದು ಹೊಡೆತ ಬೀಳೋದಂತೂ ಗ್ಯಾರಂಟಿ. ಬಟ್ ಈ ಚೇಂಜಸ್ ನಾನು ನೋಡ್ಕೊತ ಬಂದಿರೋ ಪ್ರಕಾರ ವಾರದ ಕತೆ ಕಿಚ್ಚನ ಜೊತೆ ಆದಮೇಲೆ ಈ ಚೇಂಜಸ್ ತುಂಬಾ ಸಖತ್ತಾಗಿ ಚೇಂಜ್ ಆಗಿದೆ. ಅದರಲ್ಲೇ ಎಸ್ಪೆಷಲಿ ರಾಶಿಕಾ ಹೇಳಿದ್ಲು, ಇಲ್ಲ ನಾವಿಬ್ಬರು ಚೇಂಜ್ ಆಗೋಣ ಅಂತ. ಓಕೆ, ಚೇಂಜ್ ಆಗಲಿ ಬೇಡ ಅಂತನಲ್ಲ, ಬಟ್ ಈ ಮಟ್ಟಿಗೆ ಚೇಂಜಸ್ ನಿಜ. ಮೊದಲೆಲ್ಲ ಅವ್ರು ಇದ್ರಲ್ಲ ಅದು ಫೇಕಾ ಅಂತ ಅನ್ಸೋ ಅಷ್ಟು ಆಗಿದೆ ಇದು. ಚೇಂಜಸ್ ಓಕೆ, ಬಟ್ ಇಷ್ಟೊಂದು ಚೇಂಜಸ್ ಓಕೆ ಅಲ್ಲ. ಆಮೇಲೆ ಕಮ್ಯುನಿಕೇಷನ್ ತುಂಬ ಇಂಪಾರ್ಟೆಂಟ್. ಕಮ್ಯುನಿಕೇಷನ್ ಗ್ಯಾಪ್ ಆದ ತಕ್ಷಣ ಇಷ್ಟೆಲ್ಲ ಭಿನ್ನಾಭಿಪ್ರಾಯ ಬರೋದಂತೂ ಸಹಜ. ಸೊ ನಿನ್ನೆ ನೀವು ಎಪಿಸೋಡ್ ನೋಡಿರ್ಬೋದು. ಎಪಿಸೋಡಲ್ಲಿ ಸೂರಜ್ ಅವರು ಕ್ಲಿಯರ್ ಕಟ್ಟಾಗಿ ಹೇಳ್ತಾರೆ, ನಮ್ಮದು ಎಲ್ಲ ಕಾಲಿಗೆ ಹಾಕಿದ್ದು ಚೂಂಚು ಅಂತಿತ್ತು, ಬಟ್ ರಾಶಿಕನ್ನ ಹಾಕ್ತಿದ್ದಿಲ್ಲ, ಬಟ್ ನೀವು ಯಾರೂ ಇದನ್ನು ಮಾಡಿಲ್ಲ ಅಂತ. ಅದಾದಮೇಲೆ ನೀವು ಪಾಸ್ ಮಾಡಿಲ್ಲ ಅಂತ ಚೈತ್ರ ಅವ್ರಿಗೆ ಹೇಳ್ತಾನೆ ಇರ್ತಾರೆ. ಬಟ್ ಚೈತ್ರ ಅವರು ಓಕೆ ಅಂತ ಒನ್ ಟೈಮ್ ಅಷ್ಟೇ ಪಾಸ್ ಮಾಡಿ ಇದನ್ನು ಮಾಡಿದ್ದಂತೂ ನಿಜ. ಸೊ ಅದೇ ಅವ್ರಿಗೆ ನೋಡಿ ನೀವು ಫೇವರಿಸಮ್ ಮಾಡಿದ್ದೀರಾ ಅಂತ ಅನ್ನೋ ರೀತಿಯಲ್ಲಿ ಚೈತ್ರ ಅವ್ರಿಗೆ ಹೇಳ್ತಾರೆ. ಆಮೇಲೆ ನೀನು ಅಶ್ವಿನಿ ಗೌಡ ಅವ್ರ ಜೊತೆ ಕುಂತ್ಕೊಂಡು ಮಾತಾಡಬೇಕಾದ್ರೆ ಹೇಳ್ತಾರೆ, ಇಲ್ಲ ರಾಶಿಕಾ ಅವರು ಎಷ್ಟೋ ಮಿಸ್ಟೇಕ್ಗಳು ಇದು ಅದನ್ನು ಆಗಲಿಲ್ಲ ಅಂತ. ನಿಜ ನನಗೂ ಅನಿಸ್ತು. ಪಾಸ್ ತುಂಬ ತದಲ್ಲಿ ಮಾಡಲಿಲ್ಲ. ಅದೇ ಗಿಲ್ಲಿದಾದರೆ ಎಷ್ಟೋ ಸಲ ಮಾಡಿದರು ಪಾಸು. ಆಮೇಲೆ ಅವ್ನು ಬಾಲ್ ಕೂಡ ತೆಗೆದಿಟ್ರು ಅಂತ ಗಿಲ್ಲಿ ಅವ್ರು ಹೇಳ್ತಾ ಇದ್ರು. ಸೊ ಅದನ್ನೆಲ್ಲ ನೋಡಿದಾಗ ಚೈತ್ರ ಅವರು ಎಲ್ಲೋ ಒಬ್ಬ ಪರ್ಸನ್ನಿಗೆ ಒಂಥರ, ಒಬ್ಬ ಪರ್ಸನಿಗೆ ಒಂಥರ ಮಾಡಿದ್ರೇನೋ ಅಂತಲೂ ಅನ್ನಿಸ್ತು. ಸೊ ಇಲ್ಲಿ ಹೇಳ್ಬೇಕಂತಂದರೆ ಪಾಸ್ ಮಾಡಲಿಲ್ಲ. ರಾಶಿಕಾನು ತುಂಬ ಸಲ ರನ್ ಮಾಡಿದ್ರು, 2 ಸಲ ರನ್ ಮಾಡಿದ್ರು ಅಲ್ಲಿ, ಅವಾಗ ಮಾಡಲಿಲ್ಲ. ನನಗೂ ಅನಿಸ್ತು ಯಾಕೆ ಮಾಡಲಿಲ್ಲ, ಮೇ ಬಿ ಔಟ್ಸೈಡ್ ಬಂದಮೇಲೆ ಮಾಡಿದ್ರಾ ಅಂತ ಅಂದ್ಕೊಂಡೆ. ಬಟ್ ಅವರು ಬಾಲ್ ಕೌಂಟಿಂಗಲ್ಲಿ ಜಾಸ್ತಿ ಆದಾಗ ಸೂರಜ್ ಅವರು ಅಂದಿದ್ದು ಮಾತಂತೂ ನಿಜ. ಯಾಕಂದರೆ ನೀವು ಅಲ್ಲಿ ರಾಶಿಕಾನ ಸ್ಟಾಪ್ ಮಾಡಲಿಲ್ಲ ಅಂತ ಚೈತ್ರ ಅವ್ರಿಗೆ ಹೇಳಿದ್ದು ನಿಜ. ಆಮೇಲೆ ಅವ್ರದ್ದು ಚೂಚು ಅಂತಾನೆ ಇದ್ದಿದ್ದಿಲ್ಲ, ನಮಗೆ ಕೇಳ್ತಾನೆ ಇದ್ದಿದ್ದಿಲ್ಲ ಅಂತ ಕ್ಲಿಯರ್ ಕಟ್ಟಾಗಿ ಹೇಳಿದ್ರು ಅವರು. ಸೊ ಇಲ್ಲಿ ಉಸ್ತುವಾರಿ ತಪ್ಪಾ ಅಥವಾ ರಾಶಿಕಾ ಆಡಿದ ಗೇಮಲ್ಲಿ ಏನಾದರೂ ಮಿಸ್ಟೇಕ್ ಆಗಿದೆಯಾ ಅಂತ ನೋಡಬೇಕಂತಂದರೆ, ಸೊ ನನ್ನ ಪ್ರಕಾರ ಉಸ್ತುವಾರಿ ಏನು ಕೆಲಸ ಮಾಡ್ತಿದ್ರು ಅದರಲ್ಲಿ ಏನೋ ಮಿಸ್ಟೇಕ್ ಆಗಿರ್ಬೋದು, ಅದಕ್ಕಾಗಿ ಹಿಂಗಾಗಿರೋ. ಬಟ್ ರಾಶಿಕಾ ಡಿಸರ್ವ್ ಕ್ಯಾಂಡಿಡೇಟ್. ಯಾಕಂದರೆ ತುಂಬ ಗೇಮ್ಗಳು, ಎಷ್ಟೋ ಗೇಮ್ಗಳನ್ನ ಚೆನ್ನಾಗಿ ಆಡ್ಕೊಂಡು ಬಂದಿದ್ದಾರೆ. ಹೇಳ್ಬೇಕಂತಂದರೆ ತುಂಬ ಕ್ಲಿಯರಾಗಿ ಚೆನ್ನಾಗಿ ಗೇಮ್ನ ಆಡೋದ್ರಲ್ಲಿ ಅವರು ಟಾಸ್ಕ್ ಕ್ವೀನೇ ಅಂತ ಹೇಳ್ಬೋದು. ದಿವಸ ಎಷ್ಟೇ ಟಾಸ್ಕ್ ಆಡಿದ್ರು ಅವ್ರಿಗೆ ಲಕ್ಕನ್ನು ಕೈ ಹಿಡಿದಿಲ್ಲ, ಈ ಸಲ ಹಿಡಿದಿದೆ ಅಂತ ಅನ್ಕೊಂತೀನಿ. ಲಕ್ ಪ್ಲಸ್ ಎಫರ್ಟ್ ಅಂತ ಹೇಳ್ಬೋದು. ಸೊ ಇಲ್ಲಿ ಗಿಲ್ಲಿಯವರು ಕೂಡ ವಾದ ಮಾಡ್ತಿದ್ದಾರೆ, ಏನು ಮಾತಾಡ್ತಿದ್ದಾರೆ ಅಂತ ಪ್ರೊಮೋದಲ್ಲಿ ಕೊಟ್ಟಿಲ್ಲ, ನೋಡ್ಬೇಕು ಎಪಿಸೋಡಲ್ಲಿ. ಆಮೇಲೆ ಇಲ್ಲಿ ರಾಶಿಕಾ ಅವರು ಬಟ್ಟೆಗಳನ್ನ ತೆಗೆದು ಆಚೆ ಹಾಕ್ತಿದ್ದಾರೆ, ಯಾಕಂತ ನಮಗೂ ಗೊತ್ತಿಲ್ಲ ನಿಜ ಹೇಳ್ಬೇಕಂದ್ರೆ. ಅದೇನು ಟಾಸ್ಕ ಏನು ಅಂತ ಒಂದು ಗೊತ್ತಿಲ್ಲ ಹೇಳ್ಬೇಕಂದ್ರೆ. ಸೊ ಇಲ್ಲಿ ರಾಶಿಕಾ ಅವರು ಮುಖವಾಡಗಳು ಹೊರಗಡೆ ಬರ್ಬೋದು ಅಂತ.
ಮೇ ಬಿ ಅವರು ಒಂದಷ್ಟು ಒಪಿನಿಯನ್ಗಳನ್ನ ಹೇಳಿದ್ದಾರೆ, ಆ ಒಪಿನಿಯನ್ ಅವರು ಕಮ್ಯುನಿಕೇಟ್ ಮಾಡ್ಕೊಂಡಿಲ್ಲ, ಅದರಿಂದಾಗಿ ಈ ಮಾತು ಬರ್ತಿದೆ ಅಂತ ನನಗನ್ಸುತ್ತೆ. ಸೊ ಅಪೋಸಿಟ್ ಇದ್ದಂಥ ಸೂರಜ್ಗೆ ಏನು ಮುಖವಾಡ ನಾನು ಮಾಡಿದ್ದೀನಿ ಅನ್ನೋ ಕ್ವಶನ್ ಬಂದೇ ಬರುತ್ತಲ್ವಾ? ಸೊ ಇಲ್ಲಿ ರಾಶಿಕಾ ಕ್ಯಾಪ್ಟನ್ ಆಗಿದ್ದು ಇಷ್ಟ ಇಲ್ಲ ಅಂತ ಹೇಳಿದೆ ಅಲ್ವಾ, ಅವರ ಸೂರಜ್ ಅದು ಹೌದು ಹೇಳಿದೆ ಅಂತಾರೆ. ಆಮೇಲೆ ಇಷ್ಟ ಆದಮೇಲೆ ಇಷ್ಟ ಇಲ್ಲ ಅಂದ್ಬಳಿಕೆ ಯಾಕೆ ಬಂದು ಕಂಗ್ರ್ಯಾಚುಲೇಷನ್ ಹೇಳಿದೆ? ಸೊ ಇವಾಗ ಇಷ್ಟ ಆಗಿಲ್ಲ ಅಂತ ಹೇಳಿ ಬಂದು ಕಂಗ್ರ್ಯಾಚುಲೇಷನ್ ಅಂತ ಹೇಳಿದರೆ ಅದು ನಿಜವಾಗ್ಲೂ ಡಬಲ್ ಸ್ಟ್ಯಾಂಡ್ ಅಂತಲೇ ಅನ್ಸೋದು. ಸೊ ಇಲ್ಲಿ ಸೂರಜ್ ಅವ್ರು ಹೇಳ್ತಿದ್ರೆ ಹೇಗೆ ಕ್ಯಾಪ್ಟನ್ ಆದರು ಅಂತ ಆ ವಿಷಯದಲ್ಲಿ ನಂಗೆ ಇಷ್ಟ ಆಗಿಲ್ಲ ಅಂತ ಹೇಳ್ತಿದ್ದೀನಿ ಅಂತ ಹೇಳ್ತಿದ್ದಾರೆ ಅವರು. ಸೊ ಇಲ್ಲಿ ಸೂರಜ್ ಅವರು ಅರ್ಥ ಮಾಡ್ಕೋಬೇಕು, ಇವಾಗ ಅವ್ರು ಆಡ್ತಿದ್ದಾರೆ, ಅವ್ರು ಫೇವರಿಸಮ್ ಮಾಡಿದ್ದಾರೆ ಮಾಡಿಲ್ವೋ ಅದು ಸೆಕೆಂಡ್ರಿ, ಓಕೆನಾ? ಅದನ್ನು ಎಕ್ಸೆಪ್ಟ್ ಮಾಡ್ಕೊಳ್ಳೋದನ್ನು ಕಲಿಬೇಕು ಸೂರಜ್ ಅವರು. ಓಕೆಪ್ಪ, ಇದೇನೋ ಆಗಿದೆ ಹೋಗಲಿ ಬಿಡು, ಇದಾಗಿದೆ, ಹೀಟ್ ಆಫ್ the moment ಆಗಿರ್ಬೋದು ಅಂತ. ಎಷ್ಟೋ ಗೇಮಲ್ಲಿ ನೋಡಿರ್ಬೋದು ಸೂರಜ್ ಅವರು ಎಕ್ಸೆಪ್ಟೇ ಮಾಡ್ಕೊಂಡಿಲ್ಲ ಜಾಸ್ತಿ. ಸೊ ನನಗೇನು ಅನಿಸುತ್ತೆ ಅಂತಂದರೆ ಎಕ್ಸೆಪ್ಟ್ ಮಾಡ್ಕೊಳ್ಳಿ, ಮೂವ್ ಆನ್ ಆಗಲಿ ಅಂತ. ಆಮೇಲೆ ಸೂರಜ್ ಅವರು ತಮ್ಮ ಆಟನ ಶುರು ಮಾಡಿದರೆ ಚೆನ್ನಾಗಿರುತ್ತೆ ಇವಾಗ. ಆಮೇಲೆ ಇಲ್ಲಿ ಮನೆಗೆ ಸಖತ್ತಾಗಿ ಕಿಚ್ಚು ಹತ್ತಿದೆ, ಹತ್ತಿ ಬೆಂಕಿ ಥರ ಉರಿತಿದೆ ಹೇಳ್ಬೇಕಂದ್ರೆ ಒಬ್ಬೊಬ್ಬರು ನಡುವೆ. ಸೊ ಇಲ್ಲಿ ಎಪಿಸೋಡ್ ನೋಡಿದ ಮೇಲೆ ಗೊತ್ತಾಗೋದು ಏನಿದೆ ಅಂತ ಹೇಳಿ. ಇಲ್ಲಿ ಸೂರಜ್ ಅವರ ಸ್ವಂತ ಬುದ್ಧಿ ಬೇಕು ಅಂತ ಹೇಳ್ತಾರೆ, ಇದರ ಅರ್ಥ ಏನಾಗುತ್ತೆ ಅಂತ ನಿಮಗನ್ಸುತ್ತೆ? ಸೊ ಮುಂಚೆ ಒಬ್ಬರು ಬಂದಾಗ ಇನ್ನೊಂಥರ, ಈಗ ಒಬ್ರು ಬಂದಾಗ ಇನ್ನೊಂಥರ ಅಂತ. ಇದು ಮೇ ಬಿ ಸೂರಜ್ ಬಗ್ಗೆ, ಸೂರಜ್ ಅವರು ರಜತ್ ಬಗ್ಗೆನೇ ಮಾತಾಡ್ತಿದ್ದಾರೆ. ಯಾಕಂದರೆ ಬಂದ ತಕ್ಷಣ ರಾಶಿಕಾ ಅವರು ಸೂರಜ್ ಜೊತೆ ಇದ್ದರು, ಆಮೇಲೆ ಇವರು ಕ್ಲೋಸ್ ಆಗಿ ರಜತ್ ಜೋಡಿ ಇದ್ದಾರೆ. ಯಾಕಂದರೆ ನಿನ್ನೆ ಅಶ್ವಿನಿ ಗೌಡ ಅವ್ರ ಜೋಡಿ ಮಾತಾಡಬೇಕಾದ್ರೆ ಸೂರಜ್ ಅವರು ಒಂದು ಮಾತಾಡ್ತಾರೆ, ಅವನು ಅಷ್ಟು ಆ ಪದ ಯೂಸ್ ಮಾಡಿದ್ರು ರೊಮ್ಯಾನ್ಸ್ ಅಂತ, ಆದ್ರೂ ಹೋಗಿ ರಾಶಿಕಾ ಅವರು ಅವ್ರ ಜೊತೆನೇ ಕುತ್ಕೊಂಡು ಮಾತಾಡ್ತಿದ್ದಾರೆ ಅನ್ನೋ ವರ್ಡ್ನ ಯೂಸ್ ಮಾಡಿದ್ರು ಅವಾಗ. ಸೊ ಮೇ ಬಿ ಅವ್ರಿಗೆ ಅನ್ಸಿರ್ಬೋದೇನು. ಇದಾದಮೇಲೆ ರಜತ್ ಅವರು ಸಾರಿ ಕೇಳಿದರು ರಾಶಿಕಾಗೆ. ಅದು ಆ ಕನ್ವರ್ಸೇಷನ್ ಸೂರಜ್ಗೆ ಗೊತ್ತಿದೆಯಾ ಇಲ್ವಾ ಅನ್ನೋದು ಗೊತ್ತಿಲ್ಲ ನನಗೂ. ಆಮೇಲೆ ಇವೆಲ್ಲ ಪಾಯಿಂಟ್ಗಳು ತಿಳ್ಕೊಂಡ್ರೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ನನಗೆ ಅನಿಸುತ್ತೆ. ಆಮೇಲೆ ಇಲ್ಲಿ ರಾಶಿಕಾ ಶೆಟ್ಟಿ ಅವರು ಬೇರೆಯವ್ರ ಜೊತೆ ಇರೋದು ಇಷ್ಟ ಆಗ್ತಿಲ್ಲ ಸೂರಜ್ಗೆ ಅಂತ ಅನಿಸುತ್ತೆ. ಬಟ್ ಫಸ್ಟ್ ಬಂದಂಗಿಂದ ನೋಡಿದರೆ ಸೂರಜ್ ಅವರು ರಾಶಿಕಾ ಜೋಡಿ ಇರೋದು ಇಷ್ಟಪಡ್ತಾರೆ, ಬಟ್ ರಾಶಿಕಾ ಸೂರಜ್ ಜೋಡಿ ಇರೋದು ಇಷ್ಟಪಡಲ್ಲ, ಅಷ್ಟೊಂದು ಇಷ್ಟಪಡಲ್ಲ ಅಂತ ನನಗನ್ಸುತ್ತೆ. ಆಮೇಲೆ ಇಲ್ಲಿ ಸೂರಜ್ ಒಂದು ಅರ್ಥ ಮಾಡ್ಕೋಬೇಕು, ರಜತ್ ಅವ್ರು ಸಾರಿ ಕೇಳಿದ್ದಾರೆ ಅಂತ ಅನ್ನೋದು ಕ್ಲಾರಿಟಿ ಸಿಕ್ಕರೆ ಅವ್ರು ಚೆನ್ನಾಗಿರುತ್ತೆ. ಆಮೇಲೆ ಇಲ್ಲಿ ಯಾರು ಯಾರು ಬೇಕು ಯಾರು ಜೋಡಿ ಬೇಕಾದರೂ ಇರ್ಬೋದು. ಸೊ ಎಲ್ಲರೂ ನೋಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಜಲಸ್ ಫೀಲ್ ಅಂತೂ ಫೇಸಲ್ಲಿ ಎದ್ದು ಕಾಣ್ತಿದೆ ಸೂರಜ್ ನಡುವೆ. ಬಟ್ ಇಲ್ಲೊಂದು ಖುಷಿ ಆಗೋದು ಅಂದರೆ ಗಿಲ್ಲಿ ಮತ್ತು ಕಾವ್ಯನ್ ಬಾಂಡಿಂಗ್ ಸಖತ್ತಾಗಿದೆ. ಅವರಿಬ್ಬರು ನಡುವೆ ಏನೇನೋ ಬಂದೋದು, ಎಷ್ಟೋ ಜನ ಏನೇನೋ ಅಂದರು, ಲಾಸ್ಟ್ ವೀಕ್ ಸಿಗರೇಟ್ ಹಾಸ್ಕೊಟ್ರು, ಏನೇ ಆದರೂ ಅವರಿಬ್ಬರು ಬಾಂಡಿಂಗ್ ಮಾತ್ರ ಚೇಂಜ್ ಆಗಿಲ್ಲ. ಆಮೇಲೆ ಇಲ್ಲಿ ಮೇನ್ ಅಂದರೆ ಮೆಚುರಿಟಿಯಾಗಿ ಹ್ಯಾಂಡಲ್ ಮಾಡ್ತಾರೆ. ಗಿಲ್ಲಿನೂ ಸೀರಿಯಸ್ ಆಗಿ ತೊಗೊಳ್ಳಲ್ಲ, ಕಾವ್ಯನೂ ಅಷ್ಟು ಸೀರಿಯಸ್ ಆಗಿ ತೊಗೊಳ್ಳಲ್ಲ. ಕಾವ್ಯ ಮೇ ಬಿ ಒಂದು ಸಮ್ ಟೈಮ್ ಮೂವ್ ಆನ್ ಆಗಿರ್ತಾಳೆ, ಮತ್ತೆ ಬರ್ತಾಳೆ. ಆಮೇಲೆ ಮೇನ್ ಜಲಸ್ ಅನ್ನೋದು ಇವರಿಬ್ಬರ ನಡುವೆ ಇಲ್ಲ. ಸೊ ಎಲ್ಲನೂ ಪ್ರಾಕ್ಟಿಕಲ್ ಆಗಿ ಹ್ಯಾಂಡಲ್ ಮಾಡ್ತಾರೆ. ಆಮೇಲೆ ಅವರಿಬ್ಬರು ಬಾಂಡಿಂಗ್ ಚೆನ್ನಾಗಿದೆ. ಯಾರಾದರೂ ಏನಾದರೂ ಹೇಳಿದರೆ ಅದನ್ನು ಯಾವ ಥರ ಹ್ಯಾಂಡಲ್ ಮಾಡಬೇಕು ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಆಮೇಲೆ ಇಲ್ಲಿ ಇಬ್ಬರು ಎಷ್ಟೇ ಬಾಂಡಿಂಗ್ ಇದ್ರೂ ದೂರ ಆದ ತಕ್ಷಣ ಅದು ಕಮ್ಯುನಿಕೇಷನ್ ಗ್ಯಾಪ್ ಆಗಿ ಆಗೋದಂತೂ ಸಹಜ. ಸೊ ಓಕೆ ಗೈಸ್, ನಿಮಗೆ ಅನಿಸುತ್ತೆ ಕಮೆಂಟ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ. ಮತ್ತೆ ಮುಂದಿನ ವೀಡಿಯೋನಲ್ಲಿ ಸಿಗೋಣ.